ಜನವರಿ ಹತ್ತು ಈ ವರ್ಷದ ಹತ್ತನೇ ತಾರೀಕು ಇಪ್ಪತ್ತೈದರ ಮೊದಲನೇ ಸಿನಿಮಾಗಳಲ್ಲಿ ನಾವು ಬರ್ತಾಯಿದ್ದೀವಿ ನಿಮ್ಮೆಲ್ಲರ ಮನಸ್ಸನ್ನು ಮುಟ್ಟುವಂಥ ತುಂಬ ದೊಡ್ಡ ಆತ್ಮಸ್ಥೈರ್ಯ ಇದೆ ಪ್ರೇಮ ಕತೆ ಅದರೊಂದಿಗೆ ಒಂದು ತುಂಬ ಮುಖ್ಯವಾದ ವಿಚಾರವನ್ನು ಇಟ್ಟುಕೊಂಡು ಈ ಕಥೆನ ನಾಗಶೇಖರ್ ಅವರು ಹೆಣೆದಿದ್ದಾರೆ ಕುಮಾರ್ ಅವರು ತುಂಬ ಧಾರಾಳವಾಗಿ ಪ್ರೀತಿಯಿಂದ ಅವರು ಬೇರೆಲ್ಲ ಕೆಲಸಗಳನ್ನ ಬದಿಗೊತ್ತಿ ಸಿನಿಮಾ ಕೆಲಸನೇ ತ ನಿಂತ್ಕೊಂಡ್ರು ಒಂದು ಕಾಲು ವರ್ಷ ಅವ್ರು ಬರೀ ಬೇರೆ ಏನೂ ಮಾಡದೆ ಇಲ್ಲಿ ನಿಂತಿದ್ದಾರೆ ನನ್ನ ಇನ್ನೊಬ್ಬರು ಸ್ನೇಹಿತರು ಮಂಡ್ಯ ಕಿಟ್ಟಿಯವರು ನಮ್ಮ ಡಿಜಿಟಲ್ ಶ್ರೀನಾಥ್ ಎಲ್ಲರ ಸಹಕಾರ ಇದೆ ಶ್ರೀಧರ್ ತುಂಬ ಅದ್ಭುತವಾದ ಐದು ಹಾಡುಗಳನ್ನ ಮಾಡಿಕೊಟ್ಟಿದಾರೆ ಥ್ಯಾಂಕ್ ಯು ವೆರಿ ಮಚ್ ನಿಮಗೆ ಪ್ರತಿಯೊಂದು ಹಂತದಲ್ಲೂ ಪ್ರೀತಿಯಿಂದ ಯಾವುದೇ ಥರದ ಇರಿಸುಮರುಸು ಮಾಡಿಕೊಳ್ಳದೆ ಯಾವುದೇ ಥರದ್ದೇನು ಮಾತಾಡದೆ ಶ್ರೀಧರ್ ಜೊತೆಯಲ್ಲೇ ಇದ್ದೀರಾ ಜೊತೆಲಿ ಇರ್ತೀರಾ ನಮ್ಮ ಬದುಕಿನ ಉದ್ದಕ್ಕೂ ನೀವು ನಮ್ಮ ಜೊತೆ ಇರ್ತೀರಾ ಸಿನಿಮಾನ ಅಷ್ಟೊಂದು ಪ್ರೀತಿಯಿಂದ ಅಕ್ಕರೆಯಿಂದ ನಾಗಶೇಖರ್ ನನಗೋಸ್ಕರ ಈ ಸಿನಿಮಾ ಮಾಡಿಕೊಟ್ಟಿದ್ದಾರೆ ಜೊತೆಯಲ್ಲಿ ಅವರಿಗೆ ಚಿತ್ರಕಥೆಯಲ್ಲಿ ಮತ್ತು ಸಂಭಾಷಣೆಗೆ ಚಂದ್ರಚೂಡು ಚಕ್ರವರ್ತಿ ಸಹಾಯ ಮಾಡಿದ್ದಾರೆ ತುಂಬ ಅದ್ಭುತವಾಗಿ ವಿಚಾರಗಳನ್ನ ಒಂದಷ್ಟು ವಿಷಯಗಳನ್ನ ಎಲ್ಲರ ಮನಸ್ಸಿಗೆ ನಾಟೋ ಹಾಗೆ ಬಿತ್ತೋ ಹಾಗೆ ಮಾಡಿಕೊಟ್ಟಿದ್ದಾರೆ ಅವ್ರಿಗೂ ನನ್ನ ಧನ್ಯವಾದಗಳು ನೀವೇ ನೋಡಿದಂತೆ ಸತ್ಯ ಹೆಗಡೆ ಅವನ ಮ್ಯಾಜಿಕ್ ಅವನು ಹೆಂಗೆ ಮಾಡ್ತಾನೆ ಅಂತ ನಿಮಗೆ ಚೆನ್ನಾಗಿ ಗೊತ್ತು ಸತೀಶ ಹೆಲಿಕ್ಯಾಮ್ ಎಷ್ಟು ಅದ್ಭುತವಾದ ಶಾರ್ಟ್ಗಳು ಗಳು ಸತೀಶ್ ಥ್ಯಾಂಕ್ ಯು ವೆರಿ ಮಚ್ ನಿಮಗೆ ಪ್ರತಿಯೊಬ್ಬರು ನೋಡಿದವರೆಲ್ಲ ಕ್ಯಾಮ್ರಾ ವರ್ಕ್ ಸಖತ ಇದೆ ಅಂತ ಮಾತಾಡ್ತಾರೆ ಹೆಲಿಕ್ಯಾಮ್ ಆ ಕೆಲಸ ನಾವು ಹೇಳಬೇಕು ಆ ಶಾರ್ಟ್ಸ್ ಎಲ್ಲ ತಕೊಂಡಿರುವುದು ಸತೀಶ್ ಅಂಡ್ ಸಂತೋಷ ಸಂತೋಷ್ ಮತ್ತೆ ಇನ್ನೊಬ್ರು ಯಾರು ಇನ್ನೊಬ್ರು ಮಾಡಿದ್ರಲ್ಲ ಇಬ್ಬರೇನಾ ಅದ್ಭುತವಾದ ಕೆಲಸ ಮಾಡಿದರೆ ನಮ್ಮ ಶ್ರೀನಿವಾಸ್ ಎಡಿಟ್ರು ಆ್ಯಂಟನಿ ಮೇನ್ ಎಡಿಟ್ರು ಇನ್ನು ಉಳಿದಂತೆ ನಮ್ಮ ನಮ್ಗೆ ಅನ್ನ ಹಾಕದ್ ಮಾದೇವ ಅಣ್ಣ ಟ್ರಾಕ್ ಟ್ರಾಲಿ ತಳ್ಳಿದ ಕಟ್ಟೆ ಇವತ್ತು ಅವನೇ ಊಟ ಆಗ್ತದೆ ನಮ್ಗೆ ಹಾಗೆ ಕಿಶನ್ ಅಮೂಲ್ಯ ಕುಮಾರ ರಾಜು ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಸಿನಿಮಾ ಬಿಡುಗಡೆಗೆ ರೆಡಿ ಆಗಿದೆ ಹೇಳಿ ಡಿಜಿಟಲ್ ಶುಭಾತನ ಹೆಸರು ಹೇಳಿದ್ರೆ ಉಪೇಂದ್ರನೇ ಆಗಿಬಿಟ್ರಲ್ಲ ಅವತ್ತು ಹಾಗಾಗಿ ನಿಮ್ಮೆಲ್ಲರ ನಾವೇನೇ ಕೆಲಸ ಮಾಡಿದ್ರು ನಮ್ಮನ್ನ ಫಸ್ಟ್ ಜನಗಳ ಮುಂದೆ ತಗೊಂಡೋಗಿ ಹೋಗಿ ನೀವು ಪತ್ರಿಕಾ ಮಾಧ್ಯಮದವರು ಮತ್ತು ಮೀಡಿಯಾದವರು ನಿಮ್ಮ ಸಹಕಾರ ನಮ್ಮ ಸಿನಿಮಾದೊಂದು ಗೆದಲಿ ಸಿನಿಮಾ ಶುಕ್ರವಾರ ನೋಡಿ ಅದ್ಭುತವಾದ ರೆಸ್ಪಾನ್ಸ್ ನೀವು ಕೊಟ್ಟು ನೀವು ಅದನ್ನು ಇನ್ನೂ ಹೆಚ್ಚು ಮಟ್ಟಿಗೆ ಪ್ರಮೋಟ್ ಮಾಡ್ತೀರಾ ಅದೆಲ್ಲ ನಿಮ್ಮ ಕೈಯಲ್ಲಿದೆ ಥ್ಯಾಂಕ್ ಯು ವೆರಿ ಮಚ್